ಮೇಡಮ್ ರಾಜನ ಪೋಸ್ಟ್ ಮೇಡಮ್ ಟೈಮ್
ನಮಗೆ ಟೈಮ್ ಬೇಕು ಸರ್.
ಕೋರ್ಟ್ ಉಲ್ಲಂಘನೆ ಮಾಡಂಗಿಲ್ಲ, ಕೋರ್ಟ್ ಆದೇಶ ಸರ್ ಅದು.
ಇದರಲ್ಲಿ ಹೆಡ್ ಕ್ವಾರ್ಟರ್ ಇಲ್ಲ.
ಇರ್ಲಿ ಮೇಡಮ್, ಏನ್ ತೊಂದ್ರೆ ಇಲ್ಲ. ಈಗ ಪಿಟಿಷನ್ ಹೇಳ್ತಿದ್ದಾರೆ,
ಇಂಟಿಮೇಟ್ ಮಾಡಂಗಿಲ್ಲ ಸರ್. ನಿಮ್ಗೆ ಅವಾರ್ಡ್ ಆಗಿ ನಾಲ್ಕು ತಿಂಗಳಾಗತ್ತೆ, ಇಂಟಿಮೇಟ್ ಏನ್ ಮಾಡ್ತಾರೆ ಸರ್?
ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಜಪ್ತಿ
ಯಾರು ಮಾಡ್ತಾರೆ ಇಂಟಿಮೇಟ್? ಅಪೀಲ್ ಹೋಗಿ ಸ್ಟೇ ಕೊಡಿ, ಸ್ಟೇ ತಂದಿದ್ರೆ ಕೊಡಿ.
ಇದಕ್ಕೆ ಅವಕಾಶನೇ ಇಲ್ಲ ಸರ್ ಇದಕ್ಕೆ.
ಹಾ, ಮೂರ್ ತಿಂಗಳಾಗಿ ನಾಲ್ಕು ತಿಂಗಳಾಗತ್ತೆ ಈಗ.
ಇದಕ್ಕೆ ನೋಟಿಸ್ ಇಶ್ಯೂ ಅಂದ್ರೆ ಜಪ್ತಿ ಮಾಡಬೇಕು, ಎರಡರಲ್ಲಿ ಒಂದೇ ಸರ್.
ಇಲ್ಲಾಂದ್ರೆ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರು ಮಾತಾಡಿ.
ಟೈಮ್
ಚೇರ್ ಕೊಡಿ.
ಏನು ಯಾಕಂದ್ರೆ CourtCase ಇರೋದು ಮೇಡಮ್.
ಒಂದು ಒಂದು ಸಾಹೇಬ್ರೆ, ನಾನು ಹೇಳೋದೇನಂತಂದ್ರೆ ಎರಡು ದಿವಸ ಕೊಟ್ರೆ ಅವ್ರಿಗೆ ಅವಾಗ ಇದು ಮಾಡ್ಬೋದು.
ಏನು ಗೊತ್ತಾ ಸರ್, ಬರ್ಕೊಡೋ ಅಧಿಕಾರ ಅವ್ರಿಗಾಗ್ಲಿ ಮೇಡಮ್ಗಾಗ್ಲಿ ಇರಲ್ಲ.
ಇಲ್ಲ ಇಲ್ಲ, ಅಧಿಕಾರ ಇದೆ ಸರ್.
ಇಲ್ಲ.
ಈಗ ರಾಜಣ್ಣ ಬಿಡು, ಯಾಕೆ ಅಷ್ಟೊಂದು ತಲೆ ಏನಾದ್ರು ಕಾನೂನು ಮಾಡ್ಲಿ.
ಇದೆ ಸರ್. ಇಲ್ಲ ಅಂದ್ರೆ ಜಪ್ತಿ ಮಾಡ್ತಾರೆ ಅಷ್ಟೇ, ಇನ್ನೇನು.
ಹಾ. ಈಗ ನಾವು ಎರಡು ಮೂರು ವರ್ಷದಿಂದ ನಾವು ಕಣ್ಣಲ್ಲಿ ನೀರು ಹಾಕೊಂಡು ಅಲ್ದಿದ್ದೀವಿ. ಕೆಲಸ ಮಾಡ್ಬಿಟ್ಟು ಎಲ್ಲ ಬ- ಬ- ಮಾಡ್ಬಿಟ್ಟು ನಾವೆಲ್ಲ ಒಡವೆ ಎಲ್ಲ ಮನೆ ಎಲ್ಲ ಮನೆ ಒಳಗೆ ಹಾಕ್ಬಿಟ್ಟು ಎಲ್ಲ ನಾವೆಲ್ಲ ಜಪ್ತಿ ಬಂದು ನಮಗೆಲ್ಲ ಹರಾಜಾಗ ಹೋಗೋ ಯಾರು ಕೇಳ್ತಾರೆ?
ಬ್ಯಾಂಕಲ್ಲೆಲ್ಲ ಹರಾಜು ನೋಟಿಸ್ ಕಳಿಸಿದ್ದಾರೆ ಮೇಡಮ್.
ಇವತ್ತೇ ಆಗ್ಬೇಕು ಸರ್.
ನಮ್ಮ ಪ್ರೋಸೆಸ್ ಏನಿದೆ ನಾವು ಮಾಡ್ತೀವಿ ಸರ್.
ಯಾಕೆ ನಿಮ್ಗೆ ಒಂದು ಒಂದು ಒನ್ ಅವರ್ ಎರಡು ಅವರ್ ಟೈಮ್ ಮೇಡಮ್. ಯಾಕೆ ನಾವು ನೆಕ್ಸ್ಟ್ ಪ್ರೊಸೀಜರ್ ಮಾಡಲೇಬೇಕಲ್ಲ.
ಹೌದು. ಹೌದು.
ಅಲ್ಲ ಸರ್, ಇದು ಅದನ್ನೇ ಯಾವ್ದು ಹೇಳ್ತಾರೆ ಈಗ?
ಆರ್ಬಿಟ್ರೇಷನ್ ಇದೆ ಸರ್.
ಬೆಂಗಳೂರು ಬೆಂಗಳೂರು ಹೇಳ್ತಾರೆ.
ಬೆಂಗಳೂರದೇ. ಮೂರು ತಿಂಗಳು ಆಗಿದೆ, ನಾಲ್ಕನೇ ತಿಂಗಳು ನಾವು ಬಂದಿರೋದು ಸರ್.
ಅಲ್ಲ, ಅಲ್ಲಿಂದ ನಮಗೆ ನೋಟಿಸ್ ಬರಲಿಲ್ಲ.
ಇದು ಇದಕ್ಕೆ ಬರಲ್ಲ ಸರ್, ಇದು
ಅವಕಾಶ ಮಾಡಿಕೊಡಿ. ನಾವು ಆಕ್ಚುಲಿ ಗೌರ್ಮೆಂಟ್ ಆಗ್ಲೇ ಡೆಪಾಸಿಟ್ ಕಟ್ಟಕ್ಕೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಏನಿಲ್ಲ ಸಾಹೇಬ್ರೆ.
ರಾಜಣ್ಣವ್ರೆ,
ಬೇಕಾರೆ.
ಇವತ್ತು
ಅವರು ಏನ್ ಹೇಳ್ತಾರೆ ಅದನ್ನ ಕೋರ್ಟಲ್ಲಿ ಹೇಳಿ, ಅಲ್ಲಿ ಬಂದು ಇದು ಮಾಡಿ ಸರ್.
ಅಲ್ಲ, ದಯವಿಟ್ಟು ನಾನು ಅವಕಾಶ ಕೊಡಿ, ನಾನು ಹೇಳ್ತಲ್ವಾ, ಇದು ಮತ್ತೆ ನೀವು ಮಾಡ್ಬೋದಲ್ವಾ?
ಮೆಮೊ ಹಾಕಿ ದಯವಿಟ್ಟು.
ಇವತ್ತು ಅದಕ್ಕೆ ಏನಿದೆ, ನೀವು ಮುಕ್ತವಾಗಿ ನಿಮ್ ರೈಟಿಂಗ್ ಅಲ್ಲಿ ಕೊಡ್ಬೇಕು ಸರ್.
ಅದೇ ಮತ್ತೆ
ಇಲ್ಲಿ ಇದಾರಲ್ಲ ಸಾಹೇಬ್ರು ಬಂದಿದ್ದಾರೆ ಇಲ್ಲಿ ಕೋರ್ಟ್ನವರು, ಅವ್ರು ಮುಕ್ತವಾಗಿ ಒಂದು ನಾಲ್ಕು ದಿವಸ, ಮೂರು ದಿವಸ, ಐದು ದಿವಸ
ಅಲ್ಲ, ಆಕ್ಚುಲಿ ನಮ್ಮ ಗೌರ್ಮೆಂಟ್ ಇದು ಮಾಡ್ಬೋದು.
ಚೇಂಬರ್
ಆಯ್ತು, ಆಮೇಲೆ ಆಮೇಲೆ ಬರ್ರಿ. ಕೋರ್ಟ್ ಅವ್ರು ಬರ್ಲಿ, ದಯವಿಟ್ಟು ಡಿಸ್ಕಸ್ ಮಾಡ್ತೀವಿ, ಆಯ್ತಾ? ಅವಕಾಶ ಕೊಡಿ.
ನಾನು ಕಂಟ್ರ ಗುತ್ತಿಗೆದಾರರು. ನಾನು ಮಲ್ಲೇಗೌಡನಹಳ್ಳಿ, ನಾಗಮಂಗಲ ತಾಲೂಕು. ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲದಲ್ಲಿ ನಾನು ಅರಣ್ಯ ಅಂಚಿನಲ್ಲಿ ತಂತಿ ಬೇಲಿ ನಿರ್ಮಾಣ ಕಾಮಗಾರಿನ ಮೂವತ್ತೊಂಬತ್ತು ಕಿಲೋಮೀಟರ್ನ ಟೆಂಡರ್ ಗುತ್ತಿಗೆ ಆಧಾರದ ಮೇಲೆ ಕಾಮಗಾರಿ ತೊಗೊಂಡು ಅಗ್ರಿಮೆಂಟ್ ಮಾಡಿ ಕಾಮಗಾರಿನೂ ಸುಧಾ ನಾನು ಮಾಡಿದ್ರು ನನಗೆ ಪೇಮೆಂಟ್ ಕೊಡದೆ ಇದುವರೆಗೂ ನಾವು ಪೇಮೆಂಟ್ ಕೊಡಲಿಲ್ಲ. ಆಗ ನಾನು ಘನ ನ್ಯಾಯಾಲಯ ಇದಕ್ಕೆ ಹೈಕೋರ್ಟ್ಗೆ ಹೋದೆ. ಹೈಕೋರ್ಟ್ನವರು ಆರ್ಬಿಟ್ರೇಷನ್ಗೆ ಅಪಾಯಿಂಟ್ ಮಾಡಿದ್ರು. ಆರ್ಬಿಟ್ರೇಷನಲ್ಲಿ ಎರಡು ಎರಡೂವರೆ ವರ್ಷ ನಾನು ನಮ್ಮ ಪರ ನ್ಯಾಯಾಲಯ ತೀರ್ಪು ಕೊಟ್ಟು ಈಗ ಇವತ್ತಿಗೆ ನಾಲ್ಕು ನಾಲ್ಕು ತಿಂಗಳ ಹದಿಮೂರು ದಿವಸ ಆಗಿದೆ. ಮೂರು ತಿಂಗಳು ಅವಕಾಶ ಕೊಟ್ಟಿತ್ತು, ಅದರಲ್ಲೂ ಸುಧಾ ನಮಗೆ ಅಮೌಂಟ್ ಕೊಟ್ಟಿರಲಿಲ್ಲ. ಈಗ ನಾವು ಹೈಕೋರ್ಟ್ ಮಂಡ್ಯ ನ್ಯಾಯಾಲಯಕ್ಕೆ ನಾವು ಅದ್ರ ಬಗ್ಗೆ ದಾಖ ಕೇಸ್ ದಾಖಲೆ ಮಾಡಿದಾಗ ಅವರು ಇಲ್ಲಿ ಜಪ್ತಿ ಮಾಡಲಿಕ್ಕೆ ಇವಾಗ ಆದೇಶ ಮಾಡಿದ್ದೀವಿ, ಜಪ್ತಿ ಮಾಡಿಸ್ತಾ ಇದ್ದೀವಿ ಸರ್. ಹೀಗಾಗಿ ಸರ್ ನಮ್ಮದು ಎರಡು.
ಎಷ್ಟು ದುಡ್ಡು ಸರ್? ಹಾಂ, ಒಂದು ಅಮೌಂಟ್ ರಿಲೀಸ್ ಆಗಿಲ್ವಾ ನಿಮಗೆ?
ಯಾವುದು ಅಮೌಂಟು ಕೊಟ್ಟಿರಲಿಲ್ಲ ಸರ್ ಇದುವರೆಗೂ.
ನಿಮ್ಮ ಕೈಯಿಂದ ಅಮೌಂಟ್ ಹಾಕಿ ಮಾಡಿ
ನಾವು ಹಾಕಿ ನಾವು ಮಾಡಿ ಇವತ್ತು ಸರ್ಕಾರಕ್ಕೆ ಹೋಗಿ ಘನ ನ್ಯಾಯಾಲಯಕ್ಕೆ ಹೋಗಿದೆ ಸರ್. ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಸರ್. ನ್ಯಾಯಾಲಯ ತೀರ್ಪು ನಮ್ಮದು ಎರಡು ಸಾವಿರದ ಇಪ್ಪತ್ತೆರಡು ಮೂರು ಇವತ್ತು ಈಗ ನಾಲ್ಕು ವರ್ಷ ಆಯ್ತಾ ಬಂತು ಸರ್.
ಎಷ್ಟು ವರ್ಷ ಆಯಿತು ಸರ್? ನಾಲ್ಕು ವರ್ಷದಿಂದ ಇನ್ವೆಸ್ಟ್ ಮಾಡಿ ದುಡ್ಡು ಕೊಟ್ಟಿಲ್ಲ.
ಹಾಂ, ಇನ್ವೆಸ್ಟ್ ಮಾಡಿ ಕೊಟ್ಟಿಲ್ಲ ಸರ್.
ಇವ್ರೇನು ಕೇಳ್ತಿದ್ರು ಸರ್ ಸಾಹೇಬರು ಬಂದು ಗಮನಕ್ಕೆ ತಂದರೆ?
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಬ್ಬು ಅದು ಕೊಡಿ, ಅದಿಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ಬಿಟ್ಟು ಬೇರೆ ಒಂದು ಆಮಿಷಕ್ಕೋಸ್ಕರ ಈ ಥರ ನಮ್ಗೆ ತೊಂದರೆ ಕೊಟ್ಕೊಂಡು ಕಾಮಗಾರಿ ಪೇಮೆಂಟ್ ಕೊಡೋಕೆ ವಿಳಂಬ ಮಾಡ್ತಾರೆ ಎಲ್ಲ.
ಹ್ಞೂ ಹ್ಞೂ ಅವರೆಲ್ಲ ವಿಸಿಟ್ ಮಾಡಿದ್ರಾ?
ಇದು ಕಾಮಗಾರಿ ಅಂತಂದ್ರೆ ಫಾರೆಸ್ಟ್ ನಾವು ಕೆಲಸ ಮಾಡೋಕ್ಕೆ ಆಗಲ್ಲ ಸರ್. ಅವ್ರು ಇಲ್ದೇ ಯಾವ ಸೂಪರ್ವೈಸಿಂಗಲ್ಲೇ ಮಾಡಬೇಕಾಗುತ್ತೆ. ಗಡಿ ರೇಖೆ ಗೊತ್ತಿರೋ ಕೆಲಸ ಅವರು ಏನು ಹೇಳಿದ್ರು ಆ ರೀತಿಯೇ ನಾವು ಕೆಲಸ ಮಾಡ್ಕೊಂಬಂದಿದ್ದೀವಿ ಸರ್. ಅವ್ರ ಮಾರ್ಗದರ್ಶನ ನಾವು ಗುಂಡಿ ತೆಗೆಯೋದು, ಕಂಬ ಹಾಕೋದು, ತಂತಿ ಬೇಲಿ ಎಳೆಯೋದು, ಇಷ್ಟು ಎಲ್ಲ ರೋಡ್ ಮಟ್ಟ ಮಾಡೋದು, ಈ ಕಾಮಗಾರಿ ಮಾಡಿದ್ದೀವಿ sir.
ಏನೇನು ಕೆಲಸ ಮಾಡಿದ್ರಿ ಸರ್? Total amount sir?
Total amount ನನಗೆ ಎರಡು ಕೋಟಿ ಐವತ್ತೊಂದು ಲಕ್ಷ ಬರಬೇಕು ಸರ್.
ಸರ್, ಈಗ ಮಧ್ಯ ಮಧ್ಯ ಬಿಡುಗಡೆ ಮಾಡಬೇಕಲ್ಲ ಅಮೌಂಟು.
ಯಾವುದು ಮಾಡಿಲ್ಲ ಸರ್. ಮಾಡ್ತೀವಿ, ಮಾರ್ಚಿಗೆ ಮಾಡ್ತೀವಿ, ಕೊನೆಗೆ ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಮಾರ್ಚ್ ಕೆಲಸ ಮಾಡಲಿಲ್ಲ ಸರ್. ಆಮೇಲೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕಾಮಗಾರಿ ಸರಿ ಇಲ್ಲ ಅಂತ ಸಬೂಬು ಹೇಳ್ಬಿಟ್ಟು ನಮ್ಗೆ ಪೇಮೆಂಟ್ ಕೊಡೋದಿಲ್ಲ ಕಾರಣಾಂತರದಿಂದ ಈ ಥರ ನಿಲ್ಲಿಸ್ಕೊಂಡಿದ್ದಾರೆ ಸರ್.
Okay sir, thank you.
ಹ್ಞೂ
ಈಗ ನ್ಯಾಯಾಲಯ ನಿಮ್ಮ ಪರ ತೀರ್ಪು ಕೊಟ್ಟಿದೆ, ಏನು?
ತೀರ್ಪು ಕೊಟ್ಟಿದೆ ಸರ್ ನ್ಯಾಯಾಲಯ. ಹಾಂ ಸರ್.
ಏನು ಅಧಿಕಾರಿಗಳು ಈಗ ನೀವು ಜಪ್ತಿಗೆ ಬಂದಿದ್ದೀರ, ಏನು ಹೇಳ್ತೀವಿ?
ಈಗ ತಡೀರಿ ಮಾತಾಡ್ತೀನಿ ಅಂತ ಹೋದರು ನಮ್ಗೆ ಗೊತ್ತಿಲ್ದಂಗೆ ನಮ್ಮನ್ನ ಒಳಗಡೆ ಕೂರಿಸ್ಬಿಟ್ಟು ಅವ್ರು ಜೀಪ್ ಹತ್ತಿ ಕಾಣೆಯಾಗಿ ಹೋಗಿದ್ದಾರೆ ಸರ್. ಹಾಂ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.